ಇಂಥ ಮನೆ ಇದ್ದು ಬಿಟ್ರೆ ನನ್ನ ಫ್ರೆಂಡ್ಗಳನ್ನ ಯಾರನ್ನ ಬೇಕಾದ್ರೂ ಕರ್ಕೋಬೋದು. ಹೆಂಗೆ ಕಾಣುತ್ತಲ್ಲ ನಮ್ಮ ಮನೆ ಅಂತೂ ಸಖತ್ತಾಗೈತೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತ ಮಾಡಿದ್ದಾರೆ. ಹ್ಞೂ ಎಷ್ಟು ಚೆನ್ನಾಗೈತೆ ಮನೆ. ಹಿಂಗಿದ್ರೆ ಸಾಕು. ಹನ್ನೆರಡು ಸಾವಿರ ಬಾಡಿಗೆ ಆದರೂ ಚಿಂತೆಕ್ಕಿಲ್ಲ. ಹ್ಞೂ ಏನು ಬಿಡು, ಏನು ಸಾಯುವಾಗ ಏನು ಹೊತ್ಕೊಂಡು ಹೋಗಲ್ಲ. ಇಂಥ ಮನೆಯಾಗಿದ್ದು ಖುಷಿ ಪಡಬೇಕು. ನಾನು ಮುಂಚೆಗೆ ಕೇಳ್ಕೊಂಡಿದ್ದೆ, ಮನೆ ಓನರ್ನ ಕಟ್ತಾ ಇದ್ದಾರೆ, ಬಾಡಿಗೆ ಕೊಡ್ಬೋದು ಸಾಮಾನ್ಯ ಅಂತ ಕೇಳ್ಕೊಂಡಿದ್ದೆ. ಅವರು ಕೊಡ್ತೀವಿ ಅಂತ ಹೇಳಿ ಹೇಳಿದರು. ಅದಕ್ಕೆ ನಾನು ಹೆಂಗೂ ಅವಳ ಮೇಲೆ ಹೇಳಿದ್ರೆ ಅಯ್ಯಪ್ಪ ಸಿಟ್ಟು ಬರುತ್ತೆ, ಅಯ್ಯಪ್ಪ ಹೋಗಿ ಬೈತಾನೆ, ಆಮೇಲೆ ಅವಳು ನಡೀರಿ ನಮ್ಮ ಮನೆಯಾಗೆ ಎತ್ಕೊಂಡು ನನಗೆ ಇದು ಮಾಡ್ತೀರಾ ಅಂತ ಅಂತಾಳೆ ಅಂತ ಅವಳಾಗೆ ಅವಳು ಕಳಿಸ್ಲಿ ಅಂತಲೇ ಸುಮ್ಮನಿದ್ದೆ. ಹಾಂ, ಇವ್ನಿಗೆ ಹೇಳಿದ್ರೆ ಅರ್ಥ ಆಗ್ತಿಲ್ಲ ಈ ರಾಮಂಗೆ. ಅದಕ್ಕೆ ಅತ್ತ ಹೆಂಗೋ ಅತ್ತ ನಾನೇನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ಕೊಂಡು ಬಾಡಿಗೆ ಮನೆಗೆ ಬಂದ್ಬಿಟ್ವಿ ಅಂತ ಇಂತು. ಮನೆ ಅಂತೂ ಸಖತ್ತಾಗೈತೆ. ಏ ನೋಡಕ್ಕೆ ಎರಡು ಕಣ್ ಸಾಲದು, ಒಳಗಂತೂ ಬಿಡು ದಗ್ಗಂಬತ್ತೆ. ಲೈಟೆಲ್ಲ ಹಾಕಿರಿ ದಗ್ಗಂತೈತೆ, ಚೆನ್ನಾಗೈತೆ ಹೇಳು. ಹ್ಞೂ ಎಲ್ಲ ಸಾಮಾನು ತಂದಿಕ್ಕೊಂಡು ಎಲ್ಲ ಜೋಡಿಸ್ಕೊಂಡು ಅಚ್ಚುಕಟ್ಟಾಗೆ ಇಕ್ಕೊಂಡು ರಾಕೆಲ್ಲ ತಂದಿಕ್ಕಿದೀವಲ್ಲ, ಆಮೇಲೆ ಜೋಡಿಸ್ಯವನ್ ಬಾ. ಹ್ಞೂ ಏನಂತ ಅಲ್ಲೇನೇನಂತ ಸಾಮಾನೇನು ಇರಲಿಲ್ಲ. ಹಾಂ, ಈ ಮನೆಗೆಲ್ಲ ತಾಕ ನೀನು ಜಾಗ ಐತಲ್ಲ ಮನೆಗೆ ಕೊಟ್ಟನು, ಅದೇ ನಾಳೆ ಮನೆ ಅಲ್ಲಿ ಇಕ್ಕೆಮ್ಮಕ್ಕ ಆಗ್ತಿರ್ಲಿಲ್ಲ. ಸುಮ್ಮನೆ ಇಲ್ಲಿ ಜಾಗ ಐತಲ್ಲ, ಎಲ್ಲ ಹೊಸ ಹೊಸವ ಎಲ್ಲ ಹೊಸ ಹೊಸವ ಪಾತ್ರೆ ಸಾಮಾನುಗಳು ಎಲ್ಲ, ನಮ್ಮ ಬೀರು ಮಂಚ ಎಲ್ಲ ತಗ. ಹ್ಞೂ ಇಲ್ಲೇನು ಬೀರ್ ತಗೊಂಬಂಗಿಲ್ವೇನಪ್ಪ, ಗೋಡೆಗೆ ಬೀರ್ ಇರಬೇಕು. ಹ್ಞೂ ನಮ್ಮ ಕಬೋರ್ಡೆಲ್ಲ ಮಾಡ್ಸ್ಯವ್ರಿ. ಹ್ಞೂ ಯಾವ ಬಟ್ಟೆ ಇಕ್ಕೆಮಕ್ ಬೀರು ಬೇಡ ಏನು ಬೇಡ, ಸೋಫಾದು ಎಲ್ಲ ಇರ್ಬೇಕೇನಪ್ಪ. ಇಲ್ಲೇನು ಮಾಡ್ಸಿದಾರೋ ಏನೋ ಅವರೇನೆ ನೋಡೋಣ ಅದೇ. ಹ್ಞೂ ಹ್ಞೂ ಸೋಫಾ ಎಲ್ಲ ಮಾಡಿಸ್ತೀವಿ ಅಂತ ಹೇಳ್ತಿದ್ರು ಅವತ್ತು, ಏನೋ ಮಾಡಿಸ್ತಾರೇನೋ. ಹ್ಞೂ ನೋಡೋಣ. ಮಂಚ ಐತೆ, ಮಂಚನೂ ಏನು ತಗೊಂಬಂಗಿಲ್ಲ, ಟಿ ವಿ ಒಂದು ತರಬೇಕು. ಎಲ್ಲ ಚೆನ್ನಾಗೈತೆ. ಹ್ಞೂ ಮನೆ ಮಾತ್ರ ಸಖತ್ತಾಗೈತೆ ನೋಡೋಕೆ ಎರಡು ಕಣ್ ಸಾಲದು. ಮತ್ತು ಇಷ್ಟು ಚೆನ್ನಾಗಿರೋ ಮನೆಗೆ ಹನ್ನೆರಡು ಸಾವಿರ ಬಾಡಿಗೆ ಕೊಡ್ದ ಏನಮ್ಮ. ಹ್ಞೂ ಆರಾಮಾಗಿ ಹನ್ನೆರಡು ಸಾವಿರ ಬಾಡಿಗೆ ಕೊಡ್ಬೋದು. ಹ್ಞೂ ಇವಾಗ ಸಿಂಗಲ್ ಬೆಡ್ರೂಮ್ ನಾವೇನೆ ಬೆಂಗಳೂರುಗಳಾಗೆ ಅವೇನೆ ಏಳು ಎಂಟು ಸಾವಿರ ಹೇಳ್ತಾರೆ. ನಮ್ಮದ್ರಾಗೆ ಏನು ಡಬಲ್ ರೂಮ್ ನಾವ ಯಾಕೆ ಕೊಡೋಕ್ಕಿಲ್ಲ, ಎರಡು ರೂಮ್ ನಾವು ಬಾ ಅಂದಮೇಲೆ ಯಾಕೆ ಬಾಡಿಗೆ ಕೊಡೋಕ್ಕಿಲ್ಲ ಅಷ್ಟೊಂದು? ಹ್ಞೂ ಮತ್ತೆ ಕೊಡ್ದ ಏನು ಹೇಳು. ಹ್ಞೂ ಕೊಡ್ಬೋದು. ಈ ರಾಮಂಗೆ ಅಳ್ತಾನೆ ಬಾಡಿಗೆ ಕೊಡೋಕ್ಕೆ, ಅಯ್ಯೋ ಹನ್ನೆರಡು ಸಾವಿರ ಬಾಡಿಗೆ ಕೊಡ್ ಕೊಡಬೇಕು, ಹನ್ನೆರಡು ಸಾವಿರ ಬಾಡಿಗೆ ಕೊಡಬೇಕು ಅಂತೇಳಿ ಅಳ್ತಿರ್ತಾನೆ ರಾಮ್. ಹ್ಞೂ ಇವನಿಗೆ ಒಂಥರ ದುಡ್ಡು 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 ದುಡ್ಡು. ಹ್ಞೂ ಖರ್ಚು ಮಾಡೋದಕ್ಕೆ ಮನ್ಸು ಬರಲ್ಲ. ನಾನು ಅದಕ್ಕೇನೆ ಏನೋ ಒಂದು ಪ್ಲಾನ್ ಮಾಡಿ ಬಂದ್ಬಿಟ್ಟೆ. ಹ್ಞೂ ನಿಮ್ಮ ಮನೆಗೆ ನಡಿ ಒಳಕ್ಕೆ ಹೋಗೋಣ. ಒಂದು ದೊಡ್ಡದೊಂದು ಟಿ ವಿ ತಂದಾಕು. ಹ್ಞೂ ಚೆನ್ನಾಗೈತೆ, ಟಿ ವಿ ಯೂನಿಟು ಎಲ್ಲ ಮಾಡಿಸಿದ್ದಾರೆ, ಸಖತ್ತಾಗೈತೆ ಮನೆ ಮಾತ್ರ. ಹ್ಞೂ ಎಷ್ಟು ಚೆನ್ನಾಗೈತೆ. ಅದಕ್ಕೆ ಹ್ಞೂ ನಿಮ್ಮ ಅಪ್ಪಗೆ ಹೇಳ್ತೀನಿ, ನಿಮ್ಮ ಅಪ್ಪ ಏನೋ ಇಲ್ಲೇ ಬರ್ತೈತೆ, ಇಲ್ಲೇ ಇರ್ತೀನಿ. ಹ್ಞೂ ನಿನ್ನೊಬ್ಳಿಗೆ ತೊಳ್ಕೊಂಬಕ್ಕು ಬಳ್ಕೊಂಬಕ್ಕು ಆಗಲ್ಲ, ನಾನು ಇಲ್ಲೇ ಇರ್ತೀನಿ. ಹಾಂ ಇರು. ಹ್ಞೂ ಇದ್ದು ನಮಗೆಲ್ಲನ ನೀನು ಕೆಲಸ ಮಾಡಿಕೊಡು, ನಾನು ಡ್ಯೂಟಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡಿಕೊಡು. ಹ್ಞೂ ಅಪ್ಪಗೂ ಇಲ್ಲೇ ಬಾ ಅಂತ ಹೇಳು. ಅರಂಜಿ ಒಟ್ಟುರ್ಕೋಬೇಕು ನೋಡಪ್ಪ, ನಮ್ಮ ಅಪ್ಪ ನಮ್ಮಮ್ಮ ಇಬ್ಬರಳು ಬಂದು ಅವಳಿಗೆ ಹೆಂಗೆ ಕೆಲಸ ಮಾಡ್ಕೊಡ್ತಾರೆ ಅಂತೇಳಿ ಒಟ್ಟುರ್ಕೋಬೇಕು. ಅದಕ್ಕೆ ಬಾರ್ರಿ ಬಂದು ಇಲ್ಲೇ ಇರ್ರಿ. ಹ್ಞೂ ಏನೇನು ನಮಗೇನೇನು ಕಮ್ಮಿ ಆಗಿಲ್ಲ, ನನಗೆ ಬರೋ ಸಂಬಳದಾಗೆ ಮನೆಗೆಲ್ಲ ನಾವು ಹೋದ್ರೂ ಅವ್ರದ್ದು ಉಳಿತೈತಿ. ಹ್ಞೂ ಅವ್ರದ್ದು ಏನು ನಮಗೇನು ಇಲ್ಲೋಡು, ಸಂಬಳಕ್ಕಿಂತ ಗಿಂಬಳನೇ ಜಾಸ್ತಿ ಬರುತ್ತೆ. ಹ್ಞೂ ಅದ್ರಾಗೆ ಕಟ್ಬೋದು ದಿನ ಐದು ಹತ್ತು ಸಾವಿರ ಅದರಲ್ಲೇ ಬರುತ್ತೆ ನಮಗೆ. ಏನು ಹನ್ನೆರಡು ಸಾವಿರ ಬಾಡಿಗೆ ಕಟ್ತಾ ಏನು.
ಕರೆಂಟ್ ಚಾರ್ಜ್ ಎಲ್ಲ ನಾವೇ ಕಟ್ಕೋಬೇಕಂತೆ ನೋಡಪ್ಪ. ಇಷ್ಟೊಂದು ಬಾಡಿಗೆ ಕೊಟ್ಟು ಕರೆಂಟ್ ಚಾರ್ಜ್ ಎಲ್ಲ ನಾವೇ ಕಟ್ಕೋಬೇಕಂದ್ರೆ ಎಷ್ಟು ತಲೆ ಮೇಲೆ ಬರುತ್ತೆ ಲೇಪು. ಹ್ಞೂ ಎಷ್ಟೊಂದು ಹೆವಿ ಆಗಿಬಿಡುತ್ತೆ ಬಿಡು ಬಾಡಿಗೆ.
ರೀ, ಎಲ್ಲೋದ್ರೂ ಕರೆಂಟ್ ಚಾರ್ಜ ನಾವೇ ಕಟ್ಟಬೇಕು. ಕರೆಂಟ್ ಬಿಲ್ ಆಗಲಿ, ನೀರು ಬಿಲ್ ಆಗಲಿ ಎಲ್ಲ ನಾವೇ ಕಟ್ಕೊಂಡು ಹೋಗ್ಬೇಕು ಗೊತ್ತೇ? ಹಾಂ, ಅಲ್ಲ ನಿನ್ಗೆ ಹೆಂಗೆ ತಿಳಿಯುತ್ತಪ್ಪ? ಮತ್ತು ನಾವು ಕಟ್ತಲ್ಲ, ಮತ್ತು ಅವ್ರು ಕಟ್ತಾರೆ. ಎಲ್ಲಾದರೂ ಹೋಗಿ ಕೇಳ್ಕೊಂಬರ್ರಿ. ಬೆಂಗಳೂರಾಗಲ್ಲ, ನೀನು ತುಮಕೂರು, ಬೆಂಗಳೂರು, ನೀನು ಎಲ್ಲೇ ಯಾವ ಸಿಟಿಗೆ ಹೋಗ್ಲಿ, ಹ್ಞೂ ಹಳ್ಳಿಗಳಾಗೇನೆ ಕರೆಂಟ್ ಚಾರ್ಜ್ ಎಲ್ಲ ನಾವೇ ಮತ್ತೆ ಕಟ್ಕೊಂಬೋದು. ಹ್ಞೂ ಕಣಪ್ಪ, ಎಲ್ಲೋದ್ರೂ ನಾವೇ ಕಟ್ಕೋಬೇಕು. ಏನಾಗಲ್ಲ, ಎಲ್ಲ ಒಂದು ಹದಿನೈದು ಇಪ್ಪತ್ತು ಸಾವಿರ ನಿಮ್ಮ ಮನೆ ರೇಷನು ಅದು ಇದು ಒಂಬತ್ತಕ್ಕೆ ಒಂದು ಹದಿನೈದರಿಂದ ಹದಿನಾರು ಸಾವಿರ ಖರ್ಚು ಬರುತ್ತೆ. ಹನ್ನೆರಡು ಸಾವಿರ ಬಾಡಿಗೆ ಕೊಟ್ಟರು, ಒಂದು ಎರಡು ಸಾವಿರ ರೂಪಾಯಿ ರೇಷನ್ ತಂದರೆ, ಒಂದು ಸಾವಿರ ರೂಪಾಯಿ ತರಕಾರಿ ತಿಂದ್ರೂ, ಇನ್ನೊಂದು ಸಾವಿರ ರೂಪಾಯಿ ಹತ್ಕೊ ಇತ್ಕೊಂತ ಹೋದ್ರೂ ಒಂದು ಹದಿನೈದರಿಂದ ಹದಿನಾರು ಸಾವಿರ ಖರ್ಚಾಗುತ್ತೆ ಅಷ್ಟೇ ನಿಮ್ಮದು. ಹ್ಞೂ.
ಖರ್ಚು ಜಾಸ್ತಿ ಆಗ್ಬಿಡುತ್ತೆ. ಹ್ಞೂ ದುಡಿತೀವಿ, ಉಳಿಸ್ಕೋಬೇಕಲ್ಲ, ಬರೀ ಖರ್ಚು ಮಾಡಿದ್ರೆ ಹೆಂಗಪ್ಪ ಅನಿಸುತ್ತೆ.
ರೀ, ಎಷ್ಟನ ಕಂಜೂಸ್ ಮಾಡಬೇಡ್ರಿ, ದೇವ್ರು ಕೊಟ್ಟಿದ್ದಾನೆ ನಿಮಗೆ. ನೀವು ಎಷ್ಟನೋ ಸಂಬಳಕ್ಕಿಂತ ನಿಮಗೆ ಗಿಂಬ್ಳನೇ ಜಾಸ್ತಿ ಬರುತ್ತೆ. ಹ್ಞೂ ಎಷ್ಟೊಂದು ಅದ್ರಾಗ ಏನೇನೇ ದಿವ್ಸಕ್ಕೊಂದು ಐದಾರು ಸಾವಿರ ಹತ್ತು ಸಾವಿರ ಹಿಂಗೆ ದುಡ್ಕೊಂಬತ್ತೀರಾ ಅಂತಂದರೆ ತಿಂಗ್ಳಿಗೆ ಹನ್ನೆರಡು ಸಾವಿರ ಬಾಡಿಗೆ ಕಟ್ಟೋಕ್ಕಾಗಲ್ವಾ? ಇಲ್ಲಿ ನೋಡಿಲ್ಲಿ, ನಾನು ನನ್ನ ಸಂಬಳದಾಗೆ ಬಾಡಿಗೆ ಕಟ್ಕೊಂಡು ಮನೇದು ಏನಿದ್ರು ನಾನು ನೋಡ್ಕೊಂತೀನಿ. ನಿನ್ನ ದುಡ್ಡು ನೀನು ಉಳಿಸ್ಕೊಬಿಡು ಹಂಗೇನೆ. ಹ್ಞೂ ಅಷ್ಟೇ. ನಮಗಿಂತ ಮನೆಗಿರೋಕ್ಕೆ ಇಷ್ಟ, ಆ ಮನೆಗೆ ಇರೋಕ್ಕಾಗ್ತಾ ಇರಲಿಲ್ಲ. ಹ್ಞೂ ತುಂಬ ಚೆನ್ನಾಗೈತೆ ಮನೆ. ಡಬಲ್ ಬೆಡ್ರೂಮು, ಮಂಚ ಎಷ್ಟು ಚೆನ್ನಾಗಿದೆ. ಮನೆ ಮುಂದೆಲ್ಲ ಜಾಗ ಸಖತ್ತಾಗಿದೆ. ಹ್ಞೂ ಅದಕ್ಕೆ ನಮಗಿಂತ ಮನೇಲಿ ಇರ್ಬೇಕಂತ ಆಸೆ. ಅದನ್ನೇ ಇದು ಮಾಡ್ಕೊಂಡ್ರೆ ಆಗುತ್ತೆ. ನೀನು ಎಷ್ಟನ್ನ ಕಂಜೂಸ್ ಮಾಡೋಕೆ ಹೋಗ್ಬಾರ್ದು. ಓ, ಎಲ್ಲ ಸಾಮಾನೆಲ್ಲ ತಂದಿಕ್ಕೆಂಡ್ರೆ ನಮ್ಮ ಮಾಲೇನೆ.
ಹ್ಞೂ ಬಗ್ಗೆಂಟಿ ಎಲ್ಲ ತಗೊಂಬಂದು ಇಕ್ಕೊಂಡ್ವಿ, ಎಲ್ಲ ಖಾಲಿ ಮಾಡ್ಕೊಬಿಟ್ವಿ. ಯಾಕೆ ಬಿಡು, ಅವ್ರ ಹತ್ರ ಸ್ವಲ್ಪ ಜಗಳ ಆದಮೇಲೆ ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂಬಕ್ಕೆ ಹೋಗೋದು, ಸುಮ್ಮನೆ ತಗೊಂಬಂದ್ರೆ ಯಾವುದಿರಲ್ಲ. ಈಗ ಮನೆ ಮಾಡಿದ್ದೀವಿ, ಇವಾಗ ಸದ್ಯಕ್ಕೆ ಇರಲಿ ಅಂತೇಳಿ ಮಾಡಿದ್ದೀವಿ. ಜಾಸ್ತಿ ರೇಟ್ ಆಯಿತು ಬಾಡಿಗೆ.
ಹ್ಞೂ ಮತ್ತೆ ಚೆನ್ನಾಗಿರೋ ಮನೆ, ಹೊಸ ಮನೆ ಸ್ಯಾನೆ ಬಾಡಿಗೆ ಅಂತಪ್ಪ. ಹ್ಞೂ ಎಲ್ಲ ಚೆನ್ನಾಗೈತೆ ಮನೆ ಮಾತ್ರ ಬಾಡಿಗೆ ಜಾಸ್ತಿ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಅಂದರೆ ಬಾಡಿಗೆ ಆಟನ ಸ್ಯಾನಾಗ ಇರಬಾರ್ದು ಹೇಳು. ಅಂದ್ರೆ ಮಾಲಾಡಿಗೆ ಮನೆ ಸಾಕಾಯ್ತು, ದೊಡ್ಡದಾಗೈತೆ, ಚೆನ್ನಾಗೈತೆ. ನಿಮ್ಮ ಮಾಮರು ಇರ್ತಾರೇನ, ಇರಲಿ ಬಿಡತ್ತೆ. ಹ್ಞೂ ಕಟ್ಕೊಂಡು ಹೋಗ್ರಿ. ಹ್ಞೂ ಅವಳು ಅಷ್ಟೊಂದು ಮಾತಾಡಿದ್ಮೇಲೆ ಅಲ್ಲಿಂದ ಯಾಕೆ ಬಿಡೋಣ, ನಾವು ಇಷ್ಟು ದೊಡ್ಡ ಮನೆ ಮಾಡಿದ್ದೀವಿ, ಹನ್ನೆರಡು ಸಾವಿರ ರೂಪಾಯಿ ಆದರೂ ಆಗಲಿ ಮಾಡಿದ್ದೀವಿ ಅಂತಲ್ಲ. ಅದಕ್ಕೇನೆ ನಾವೇನೇ ನಿನ್ನೆ ಮೇಲೆ ಯೋಚನೆ ಮಾಡೋಕೆ ಹೋಗಲ್ಲ ಭಾಗ್ಯ ಆಂಟಿ. ಹ್ಞೂ ಆರಾಮಾಗಿ ಇಬ್ರದ್ದು ಕೆಲಸ ಐತೆ, ಕೆಲ್ಸಕ್ಕೆ ಹೋಗ್ಕೊಂಡು ಚೆನ್ನಾಗಿರೋ ಮನೆ ಇದ್ರೆ ಆರಾಮಾಗಿ ಬೇಗ ಬೇಗ ಎಲ್ಲ ಕೆಲಸ ಆಗುತ್ತೆ. ಕೆಲಸ ಮಾಡ್ಕೊಳತ್ತ ಬೇಗ ಬೇಗ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ. ನಾನು, ನಮ್ಮ ನಮ್ಮ ಮನೆಯವರು, ನಮ್ಮ ಅಪ್ಪ ನಮ್ಮ ಹಿಂಗೆ ಯಾತ್ಕನ ಬೇಕಾದ್ರೆ ಹೋಗೋದಾದ್ರೆ ಹೋಗ್ತಾರೆ, ಹೋಗ್ಲಿಲ್ಲ ಅಂದ್ರೆ ಮನೆಯಾಗಿರ್ಲೆ ಅವರು ಅಷ್ಟೇನೆ. ಹ್ಞೂ ಒಂದೆರಡು ದಿನ ಇರ್ತೀವಿ ಅಂತಾರೆ, ಇದ್ದು ಹೋಗ್ತಾರೆ. ಹ್ಞೂ ಎಲ್ಲ ಖಾಲಿ ಮಾಡ್ಕೊಂಡು ಬಂದ್ವಿ ಮನೇನ. ಕೆಲಸದಾಗ ಇದ್ದೀರಿ ಇಬ್ಬರಳು. ಹ್ಞೂ ಅದೇನಂದ್ರೆ ಬೋಮಮ್ಮನ ಬಾಡಿಗೆನ ಸ್ಯಾನೆ ಇರಲಿಲ್ಲ, ಚೆನ್ನಾಗೇ ಇತ್ತು ಇಬ್ಬರಳಿಗೆ. ಹ್ಞೂ ಬಿಡತ್ತ. ಹ್ಞೂ ಯಾಕೆ ಕೊಟ್ಟು ಒಂದಿಟ್ಟು ಕೆಟ್ಟು ಬಂದಮೇಲೆ ಇರೋದು ಒಳ್ಳೇದಲ್ಲ. ಹ್ಞೂ ಇದ್ದರೆ ತಿರ್ಗಾದು ಇದು ಅಂತ ಹೇಳಿ ಸುಮ್ಮನೆ ಇಲ್ಲದೆಲ್ಲನ ನಾವು ಮ್, ತಲೆ ಮೇಲೆ ಎಳ್ಕೊಂಡಂಗಾಗುತ್ತೆ. ಹ್ಞೂ ಒಂದಿಟ್ಟು ಕೆಟ್ಟು ಬಂದಾಗ ಸುಮ್ಮನೆ ನಮ್ಮ ಪಾಡಿಗೆ ನಾವು ದೂರ ಬಂದರೆ ಯಾವುದಿರಲ್ಲ.
ಅಲ್ಲ, ಇಷ್ಟೊಂದು ಕೇಣಿ ಮಾಡಬಾರ್ದು ಬಗ್ಗೆ ಆಂಟಿ ಯಾರೇ ಆಗಲಿ. ಹ್ಞೂ ನಾವು ಅದಕ್ಕೆ ಹನ್ನೆರಡು ಸಾವಿರ ಆದರೂ ಆಗಲಿ ಅಂತೇಳಿ ಮಾಡಿಬಿಟ್ವಿ. ಅಲ್ಲ, ಇಷ್ಟೊಂದು ಕೇಣಿ ಮಾಡೋದು ಒಳ್ಳೇದಲ್ಲ ಯಾರಿಗೇ ಆಗಲಿ.
ಏನೋ ಬೀಳತ್ತ ಇದಾರಲ್ಲ, ಅವರು ನಮಗೆ ಏನೋ ಸಹಾಯಕ್ಕಾಗ್ಯವ್ರೆ, ನಾವು ಆಗಿದ್ದೀವಿ. ಬರೀ ಅವ್ರು ಮಾಡಿರೋದು ಹೇಳ್ತಾರೆ ಹೊರತು ನಾನು ಮಾಡಿರೋದು ಹೇಳಲ್ಲ. ನಾನೆಷ್ಟು ಸಹಾಯ ಮಾಡಿದ್ದೀನಿ ಅಂತ ಅವ್ರಿಗೆ ಗೊತ್ತಿಲ್ಲ. ಹ್ಞೂ, ನಾನು ಇರೋದಕ್ಕೇ ಅವ್ರಿಗೆ ಇವತ್ತು ಹಿಂಗೆ ಆಗಿರೋದು. ಹ್ಞೂ, ನಾನು ಎಷ್ಟು ಸಹಾಯ ಮಾಡಿದ್ದೀನಿ, ಅವ್ರು ಕೆಲಸ ಕೊಡ್ಸಿವಿ ಅಂತ ಹೇಳ್ತಾರೆ ಭಾಗ್ಯ ಆಂಟಿ. ನಾವು ಇವತ್ತು ನಾನು ನನ್ನ ಹೆಂಡ್ತಿ ಓದಿ ಕೆಲಸ ತಗೊಂಡಿರೋದು, ನಾವು ಕೆಲಸ ಮಾಡಿ ಸಂಬಳ ತಗೊಂಡಿರೋದು, ನಮಗೆ ನೀನು ಪುಕ್ಸಟ್ಟೆ ಕೊಟ್ಟಿಲ್ಲ. ಎಲ್ಲದಕ್ಕೂ ನಾವು ಮಾಡಿರೋದಕ್ಕೆ ನೀವು ಹಿಂಗಿರೋದು, ನಾವು ಮಾ ಏನು ದೊಡ್ಡದಾಗಿ ಹೇಳ್ಕೊಂತಾರಲ್ಲ ಅವರು, ನನಗೆ ಅದಕ್ಕೆ ಸಿಟ್ಟು ಅವ್ರ ಮೇಲೆ. ಹಾಂ, ಅಲ್ಲ ಮಾಡಿದ್ರು ಇವಾಗ ಯಾರಾದ್ರೂ ಯಾರಿಗಾನ ಸಹಾಯ ಮಾಡಿದರೆ ಗೊತ್ತು, ಒಬ್ರಿಗೆ ಗೊತ್ತಾದರೂ ಗೊತ್ತಾಗಬಾರ್ದು ಅನ್ನೋ ಥರ ಇದು ಮಾಡ್ತಾರೆ. ಆದರೆ ಇವ್ರು ಗೊ ನಾವೇ ದೊಡ್ಡಿದು ಅಂತ ಹೇಳಿ ಎಷ್ಟು ಬಿಲ್ಡಪ್ ಕೊಡ್ತಾರೆ ಆಂಟಿ ಇವ್ರು ಗಂಡ ಹೆಂಡ್ತಿ. ಹ್ಞೂ, ನಾನೇನೋ ಅಂದ್ಕೊಂಡಿದ್ದೆ ಯಪ್ಪ ಇಂಥರ ಅಂತ ಅಂದ್ಕೊಂಡಿರಲಿಲ್ಲ. ಬತ್ತಾ ಬತ್ತಾ ಗೊತ್ತಾತು ಇವ್ರ ಬುದ್ಧಿ ಎಂಥದ್ದು ಅಂತ. ಹ್ಞೂ, ಅವಳು ರಂಜಿ ಗಂಡ ಏನು ನಾವೇದನಾಗಿದ್ದರೆ ಅವಳು ಅವ್ರಿಗೆ ಎಷ್ಟು ತೊಂದರೆ ಕೊಡಾಳು. ಇವಾಗ ಅವ್ನು ಹಂಗೆ ಮಾಡಿರತ್ತಿ ಅವಳು ಎಲ್ಲರ ತಗೂ ಹೊಸ್ಕೊಂಡು ಬೆಸ್ಕೊಂಡು ಎಲ್ಲರ ತಗೂ ಸೆನಕ್ಕ ಇದ್ದಾಳೆ. ಹ್ಞೂ, ಅವ್ರ ಮಗುನ ನನ್ನ ಮಗ ನನ್ನ ಮಗ ಅಂತ ಸಾಕ್ತಾಳೆ ಹಂಗೆ. ಹಾಂ, ಅವಳಿಂದಲೇ ಎಲ್ಲ ಹಿಂಗಾಗಿರೋದು.
ಲಪ್ಪತ್ತ ಸಾಕಿರೋ ಸಾಕ್ಲೇಳು. ಹಾಂ, ನೇ ಮಾಡೋಕ್ಕಾಗುತ್ತೆ ಅವಳಿಗೂ ಪಾಪ ಮಕ್ಕಳಿಲ್ಲ, ಸಾಕ್ತಾಳೆ. ನೇ ಮಾಡೋದತ್ತ ಬಿಡು. ಹ್ಞೂ, ಹೆಂಗೆ ಯಾರನ್ನ ಚೆನ್ನಾಗಿದ್ರೆ ಸಾಕು ಅನ್ಬೇಕಣಪ್ಪ ಅಷ್ಟೇನೆ. ಹ್ಞೂ.
ನಾವು ಚೆನ್ನಾಗಿರ್ಲಿ ಅಂತಲೇ ಹೇಳೋದು, ಆದರೆ ಅವ್ರಿಗಿಲ್ಲ ಅದೆಲ್ಲನ. ಹ್ಞೂ, ಚೆನ್ನಾಗಿರ್ಬೇಕಲ್ಲ ಆಡ್ಕೊಂತಾರಲ್ಲ, ಹೆಂಗೆ ಅವಾಗ ನೋಡಿದ್ರೆ ನಾವು ಹೆಂಗಿದ್ವಿ, ಇವಾಗ ಹಿಂಗೆ ಮಾಡಿದ್ರೆ ಹೆಂಗೆ ಅಂತೇಳಿ ಸ್ವಲ್ಪನೂ ಯೋಚನೆ ಮಾಡಲ್ಲ. ಹಾಂ, ಸ್ವಲ್ಪನೂ ಯೋಚನೆ ಮಾಡಲ್ಲ.
ಏ ಬಿಡು, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ ರಾಮು. ಹ್ಞೂ, ಹೊಸ ಮನೆ ಸಿಕ್ಕಿದ ಮೇಲೆ ನಾವು ಇನ್ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಇನ್ನೆಷ್ಟನ ಬಾಡಿಗೆ ಆಗಲಿ ಏನೇ ಆಗಲಿ ಸುಮ್ಮನೆ ಆಯ್ತು, ನಮಗೆ ಬೇಕಾಗಿರೋ ತಂದ್ಕೊಂಡು ತಿನ್ಕೊಂಡು ಉಣ್ಕೊಂಡು ಒಳ್ಳೆ ಮನೆ ಐತೆ, ಹ್ಯಾಪಿಯಾಗಿರೋದು ನೋಡ್ಬೇಕಷ್ಟೇ. ಹ್ಞೂ, ಇನ್ನು ಬೇರೆಯವ್ರ ಬಗ್ಗೆ ಕಂಡವ್ರ ಬಗ್ಗೆ ಆಗಲಿ ಮೂರನೇವ್ರ ಬಗ್ಗೆ ಆಗಲಿ ಏನು ತಲೆ ಕೆಡಿಸ್ಕೊಳ್ಳೋದು ನೋಡಬಾರ್ದು. ಅವಳಿಂದ ನಮ್ಗೆ ಇವಾಗ ಏನು ಆಗಬೇಕಾಗಿಲ್ಲ. ಹ್ಞೂ, ಇವಾಗ ಅವಳ ಮನೆ ಬಿಟ್ಟು ಬಂದಮೇಲೆ ಯಾಕೆ ಅಲ್ವೇನ ಆಂಟಿ, ಅವಳ ಸುದ್ದಿನೇ ಬೇಡ ನಮಗೆ. ಹ್ಞೂ, ಊರಿಗೆ ಹೋಗಲ್ಲ ಅಂದಮೇಲೆ ಆ ದಾರಿ ಸುದ್ದಿ ಏನಕ್ಕೆ ಅಷ್ಟೇ ಅಮ್ಮ. ಹಾಂ, ಅಷ್ಟೇ, ನಿಮ್ಮ ಪಾಡಿಗೆ ನೀವಿರ್ರಿ ಸುಮ್ಮನೆ. ಯಾಕೆ ನನಗಂತೂ ತುಂಬ ಖುಷಿನೋ ಖುಷಿ, ಹೊಸ ಮನೆಗೆ ಬಂದಿದ್ದೀನಿ, ಹೊಸಾದು ಅಂತ ಖುಷಿ. ನನಗೆ ಇಲ್ಲಿ ಬರಬೇಕಂದ್ರೆ ತುಂಬ ಆಸೆ ಇತ್ತು, ಅದಕ್ಕೆ ಮತ್ತೆ ಏನಾದ್ರು ಕಿತಾಪತಿ ಮಾಡ್ಕೊಂಡು ಬಂದುಬಿಟ್ಟೆ ಈ ಮನೆಗೆ. ಹ್ಞೂ, ಬಾಡಿಗೆ ಕಟ್ಟೋದು ಆದರೂ ಆಗಲಿ ಬೇಕಾದರೆ ಅಂತೇಳಿ ಅದಕ್ಕೆ ಬಂದಿದ್ದು. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.